Hi friends, welcome to my KSY inform YouTube channel. S, ಏನಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇವತ್ತು ಮಟನ್ ಪೆಪ್ಪರ್ ಡ್ರೈನ ಹೇಳ್ಕೊಡ್ತಿದ್ದೀನಿ. ಇದಂತೂ ಚಾಕ್ನ ತಿಂದಂಗೆ ಇರುತ್ತೆ. ಎಣ್ಣೆ ಹೊಡಿಯೋರ್ಗಂತೂ ಮಾಡಿಕೊಟ್ರೆ ಹಬ್ಬ, ಅವ್ರ ಖುಷಿಗೆ ಖುಷಿ ಅಷ್ಟೇ. ಇದನ್ನು ಬನ್ನಿ ಹೇಗೆ ನಾವು ಮನೇಲಿ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ. ಒಂದು ಬಾಣಲೆ ತಗೊಳ್ಳಿ, ಅದಕ್ಕೆ ಒಂದು 2 ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆನ ಹಾಕ್ಕೊಳ್ಳಿ, ಒಂದೆರಡು ಬ್ಯಾಡಗಿ ಮೆಣಸನ್ನ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ಳಿ. ಹಾಗೆ ಮಟನ್ನ ಡೈರೆಕ್ಟಾಗಿಯೇ ಹಾಕ್ಕೊಳ್ಳಿ. ಮಟನ್ನ ಹಾಕ್ಕೊಂಡು ಒಂದು 5 ನಿಮಿಷ ಹಾಗೇ ಬೇಯಿಸ್ಬಿಡಿ. ನೀರು ಹಾಕೋಕ್ಕೆ ಏನು ಹೋಗಬೇಡಿ, 5 ನಿಮಿಷ ಹಾಗೆ ಬೇಯಲಿ. ರುಚಿಗೆ ಬೇಕಾದಷ್ಟು ಉಪ್ಪು, ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಶಿನ ಹಾಕ್ಬಿಟ್ಟು ಹಾಗೆ ಒಂದುವರೆ ಲೋಟ ನೀರು ಹಾಕಿ ಸರಿಯಾಗಿ ಬೇಯಿಸಿ. ಮಟನ್ ಚೆನ್ನಾಗಿ ಬೇಯಬೇಕು. ಇದನ್ನು ಈ ಮಳೆಗಾಲದಲ್ಲಿ ಬೆಸ್ಟ್ ಅಂತ ಹೇಳ್ತೀನಿ. ಯಾಕಂದರೆ ಕಫ, ಶೀತ, ಜ್ವರ ಎಲ್ಲ ಇರುತ್ತೆ ಅವ್ರಿಗೆ, ನಾಲಿಗೆ ಕಟ್ಟಿರೋರಿಗೆ ಈ ಥರ ಮಾಡಿಕೊಟ್ರೆ ರುಚಿನೇ ರುಚಿ. ಮತ್ತು ರುಚಿಗೆ ಬೇಕಾದರೆ ಉಪ್ಪು ಹಾಕ್ಕೊಳ್ಳಿ. ಅದಾದಮೇಲೆ 1.5 ಟೀ ಸ್ಪೂನ್ ಆಗುವಷ್ಟು ಪೆಪ್ಪರ್ ಹುಡಿ, ಹಾಗೆ 1 ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಹಾಗೆ 1 ಟೀ ಸ್ಪೂನ್ ಆಗುವಷ್ಟು ಮಟನ್ ಮಸಾಲಾನ ಹಾಕ್ಕೊಳ್ಳಿ. ಅದಾದಮೇಲೆ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪನೂ ನೀರು ಇರಬಾರ್ದು, ಹಾಗೆ ಡ್ರೈ ಡ್ರೈ ಆಗೋ ತನಕ ಬೇಯಿಸ್ತಾನೇ ಇರಬೇಕು. ರುಚಿಗೆ ಉಪ್ಪು ಬೇಕು ಅನಿಸಿದ್ರೆ ಹಾಕ್ಕೊಳ್ಳಿ. ಇದಂತೂ ಮಳೆಗಾಲಕ್ಕೆ ಬೆಸ್ಟ್ ಅಂತ ಹೇಳ್ತೀನಿ. ನೀವು ಮನೇಲಿ ಟ್ರೈ ಮಾಡ್ತಾ ಇರಿ, ತಿಂತಾ ಇರಿ, ಎಂಜಾಯ್ ಮಾಡಿ.